ಎಲ್ಲಿ ಹೋಗಿದಾವೆ ಬಾವಾಗಳ ನೋಡ್ತಂತ ಎಲ್ಲಿ ಹೋಗಿದಾವ ಬಾವ? ಅದೊಂದು ಒಂಬತ್ತು ದಿವ್ಸ ಆತ ಅದು ಹೋಗಿ, ಮಗ ಒಂದ್ ಹತ್ತು ದಿವ್ಸ ಆತ ಅದೊಂದು ಅಡ್ಡಾಡಿ ಹೋಗಿ, ಎಲ್ಲಿ ಹೋಗಿದಾವ ನೋಡ್ಬೇಕು, ಹುಡುಕ್ಬೇಕು.
ಏ ಹುಡುಗಿ ನೀ ಎಲ್ಲೇದಿ? ನನ್ನ ಹೆಂಡತಿ ಮನ್ಯಾಗ ಹೊಡ್ಯಾತಾಳು, ಅವ್ನ್ ಮನಿ ಬಿಟ್ಟು ಹೋದ ಮಗ. ನಾ ಹೊಂಟ್ನೆ ಗುಡಿಗೆ. ನಾ ಇನ್ ಯಾವ್ದಾರ ಕಲ್ಲು ನೋಡಿ ಇಲ್ಲಿ ಗಟ್ಟಿ ಕುಂತ ಬಿಡ್ತಾನ ತಗೋನ, ಕೆಲಸ ಆಗುದಿಲ್ಲ ಇದ. ಆಕಿ ಸ್ಕೂಟಿ ಕೊಡ್ತೀನಿ ಸಾಲ ಮಾಡಿ ತುಡುಗ್ ಮಾಡಿ ತಂದ. ಆಕಿ ಸ್ಕೂಟಿ ತಗೊಂಡ್ ಎತ್ತ ಹೋದ್ಲಿ. ಇವ್ ಮಗ ನೋಡ್ರ ಹಾಳ್ ಬಿದ್ದ ಹಂದಿ ಹಂಗಾಗಿದಾನ ತಿಂದ ತಿಂದ. ಅವ ತುಡುಗ್ ಮಾಡಿದ ರೊಕ್ಕ ಒಂದು ತಂದು ಕೊಡುವಲ್ಲ ಮಗ. ಇನ್ ಎಲ್ಲೆಲ್ಲಿ ಹುಡುಕ್ಯಾಡಪ್ಪ ಇವ್ರನ್ನ, ಸಾಕಾತ್.
ಯಾವ ದಿಕ್ನ್ಯಾಗ ಅದಾನೋ ನಮ್ಮ ಅವ್ವ, ಯಾವ ದಿಕ್ನ್ಯಾಗ ಅದಾನೋ, ಅವ್ರಿಗೆ ಯಾರು ತಂದ್ ತಂದ್ ಕೊಡ್ದು ಹಂಗ ತುಡುಗ್ ಮಾಡಿ ಮಾಡಿ ಏನೋ ಎಲ್ಲಿ ಯಾವಾಗ ಕೊಡ್ತಾರೋ ಎಲ್ಲೋ ಏನು ಗೊತ್ತಾವತ್ ನನಗಾರ. ಎಲ್ಲಿ ಅದಾರೋ ಎಂತು ಯಾವಾಗ ಕೊಡ್ತಾರ ದೇವ್ರಿಗೆ ಗೊತ್ತ.
ಏ ಬಾವಾ ಎಲ್ಲಿ ಹೋಗಿದ್ದಿ? ಬಾ ಇಲ್ಲ, ಎಷ್ಟ್ ನೀನ್ ಹುಡ್ಕ್ಯಾಡ
ಯವ್ವ ಯಾಕೆ ಬೇ ಈ ಕಡೆ ಬಂದ್ಯಾ? ಹಾ
ಎಷ್ಟ್ ಹುಡ್ಕ್ಯಾಡಲ್ಲ ನೀನ್, ಎಷ್ಟ್ ಹುಡ್ಕ್ಯಾಡದ
ಎಲ್ಲಿ ಇಲ್ಲೇ ಅದ ನಾ ಎಲ್ಲಿ ಹೋಗಲಿ?
ಹುಡ್ಕ್ಯಾಡ್ ಹುಡ್ಕ್ಯಾಡ್ ರಗಡಾತ. ನಿಮ್ಮಪ್ಪ ಎಲ್ಲಿ ಐತದ ಕರ್ಕೊಂಡ್ ಬರೋ ನಡಿ ಅವ್ನು.
ಅದ್ ಎಲ್ಲಿ ಹೋಗೈತೋ ಬಾವ, ಎಲ್ಲಿ ಅಂತ ಹೋಗೋನ್ ಬೇ ಅವ್ನು ಹುಡ್ಕ್ಯಾಡ್ಕೊಂತ.
ಏನ ನಿಮ್ಮ ಅಪ್ಪನ ಅದ ಎಲ್ಲಿ ಹೋಗೈತ್ ನೋಡೋದು, ಎಲ್ಲಿ ಗುಂಡ್ಯಾಗ ಕುಂತಂತ ಎಲ್ಲಿ ಕುಂತ ಅವನ ಹುಡ್ಕ್ಯಾಡ್ಬೇಕಂತ.
ಹ್ಮ್ ಎಲ್ಲಿ ಗುನ್ಯಾಕ ಕುಂತ ನಾವು? ಮತ್ ನೀ ಯಾಕೆ ಇಲ್ಲಿ ಬರಾಕ್ ಹೋಗಿದ್ದೆ? ನನಗೆ ಹೇಳ್ಬೇಕಲ್ಲ ನೀ.
ನೀನು ಹೋಗ್ಬೇಡ ಮತ್, ನೀನು ಎಲ್ಲಾರು ಹೋದಿ ಬಾ ಹುಡುಕ್ಬೇಕಲ್ಲ.
ಎಲ್ಲಿ ಹೋಗಲ್ತೋ ನಾ ನಿನ್ನೆ ಬಿಟ್ಟು ಎಲ್ಲಿ ಹೋಗಲಿ ಹೇಳು?
ಎಲ್ಲಿ ಎಲ್ಲಿ ಕುಂತದ ನೋಡುನ್ ಬಾ ಅದನ್ನ.
ಎಲ್ಲಿ ಕುಂತದ ಅದೇನ್ ಕಣ್ಣು ಕಾಣಲ್ಲ.
ಏ, ಬಾ, ಬಾ, ಅಂತ.
ಏ ಹುಡುಗಿ ಎಲ್ಲಿ ಹೋದಿ? ನನ್ನ ಮಗ ಅಂತಿ ಮನಿ ಮುರಿ ಮಗ, ಹೆಂಡತಿ ಅಂತಿ ಮನಿ ಮಸೋತಿ ಮಾಡಿಳು. ಏನಾತ್ ಬಿಡ, ನನ್ನ ಜೀವನ ಹಿಂಗ ಹೊಂಟ್ನ ಕಲ್. ದೇವ್ರ ಪರಮಾತ್ಮ ಅವ್ರನ್ನ ಒಟ್ಟ ಭೇಟಿ ಮಾಡಿಸ್ಬಾರ್ದಪ್ಪ ಈ ಜೀವನದಾಗ. ಅವ್ರವ್ರ ಅವ್ರ ಹಿಂಬಾಲಿ ಕೂಡ ಸರ್ವನಾಶ ಆದ್ನಿ. ಆ ಹೆಂಡ್ತಿ ಅದಾಳಪ್ಪ, ಹೆಂಡ್ತಿ ಚಿಂಗಾಲ್ ಗಿತ್ತದ, ಜಿಂಗಾಲ್ ಗಿತ್ತಕ್ಕೆ ಬರ್ಲಕ್ಕಿ ಒಟ್ಟ ಸಿಗುದಿಲ್ಲ. ಮಗ ಅದಾನು ಮೂರ್ ಮುಕ್ಕದ ಹಾವಿನಂಗ ಅದಾನ ಮಗ. ಅವ್ನ ಎಲ್ಲಿ ಮಣ್ಣಾಗ ಹಾಡದ್ದಾಳು, ಎಲ್ಲಿ ಹಾಡದ್ಲು, ಎಲ್ಲಿ ತೆಗದ್ಲು ಏನು ಗೊತ್ತಾಗವಲ್ದು.
ಎಲ್ಲಿ ಐತದ?
ಯವ್ವಾ ಕಲ್ಲು ಕುಂತಂಗ್ ಕುಂತತ್ ನೋಡಿ ಇಲ್ಲೇ ಐತಿ.
ಅಯ್ಯೋ ಇಲ್ಲೇ ಐತಲ್ಲ ಅಪ್ಪ. ಎಲ್ಲಿ ಅದಾನು ನೀವು ಸುಳ್ಮಗ ಎಲ್ಲಿದ್ದು?
ಓಂ ನಮಃ ಶಿವಾಯ.
ನಿನ್ನ ಹುಡ್ಕ್ಯಾಡ ಎಷ್ಟೊತ್ತು ಹುಡ್ಕ್ಯಾಡತ್ ನಿನ್ನ.
ನಿನ್ನ ಹುಡ್ಕ್ಯಾ ಹುಡ್ಕ್ಯಾ ಸತ್ತೋನು
ನಿಮ್ಮ ಶರಗ ಬ್ಯಾಡ ಅಂತ ನಾ ಇಲ್ಲಿ ಬಂದು ಕುಂತೇನ.
ಹಿಂಗ್ಯಾಕೋ ಯಪ್ಪ?
ಹಿಂಗ್ಯಾಕೋ ಯಪ್ಪ, ನೀ ಮನಿ ಮೂರಿ ಮಗ ಹುಟ್ಟಿದಿ, ನೀ ಮನಿ
ನಡಿ ನಾ ನಡಿ ನಾ
ಅಯ್ಯೋ ಅಕ್ಕೇನ್ ಮಾಡ್ಯಾಳ ಅವ್ವ?
ಸರ್ವನಾಶ ಮಾಡು ಏನ್ ಇಟ್ಕೊಂಡು. ಅವ್ವ ಏನ್ ಮಾಡ್ತಾಳ? ಅವ್ವ ಮಾಡಿದ್ರ ಆಡಿ ಒಂದೊಂದ.
ಹ್ಮ್ ಏನದ ರಾಡಿ?
ನಿನ್ ಎಲ್ಲಿ ಕಳ್ಸಿದ್ಲಕ್ಕೆ?
ನಾ ಹೊಲಕ್ ಹೋಗಿದ್ನ್ಯಾ, ಇದನ್ನ ಹೂ ತುಂಬರ ಅಂದಿದ್ಲು, ಹೂ ತುಂಬರಾಕ್ ಹೋಗಿದ್ನಿ.
ಎಷ್ಟ್ ಎಕರೆ ಹೊಡೆದಿ ಹೊಲ?
ಎಲ್ಲಿ ಬಾಳ ಇಲ್ಲ ಒಂದ ಅಷ್ಟ.
ನಲ್ವತ್ತು ಎಕರೆ.
ಎಲ್ಲಿ ನಲವತ್ತು ಎಕರೆ ಬಡಿತಾರ
ಈಕಿಗೆ ರಗಡಿ ಹೇಳಿನಿ ಕೇಳಲಿಕ್ಕೆ. ನಲ್ವತ್ತು ಎಕರೆದಾಕೆ ರಗಡ್ ರಗಡ್ ಬಡದ್ನಿಕ್ಕಿನ ಎಷ್ಟ್ ಬಡದ್ರು ಆ ನಾಚಿಗೆ ಇಲ್ಲ.
ನನ್ನ ಮಗ ಏನಾರು ನೋಡೋದನ್ನು ಇಂಟ ನೋಡ್ ಕಲ್ಕೋ.
ನೋಡದನ ಹಿಂದಿ ಹಂಗಾಗೈತೆ. ಒಂದ್ ದಿನಾರ ಹತ್ತು ಹುಡುಗ ಮಾಡಿ ರೊಕ್ಕ ತೊಗೊಂಬಂದಿ ತೊಗೊಂಬಂದಿ.
ತಂತಂದ್ ಕೊಟ್ಟು ಕಾಸು ಏನ್ ಮಾಡಿದ್ದೀನಿ?
ಹ್ಮ್
ಬಿಡ, ಜಗಳ ಮಾಡ್ಬಿಡ್ರು.
ಏನ್ ಮಾಡಿದೆ?
ನಿನ್ನ
ನಿನಗ ರಗಡ್ ಹೇಳಿದ್ನ, ರಗಡ್ ಹೇಳಿ ನೀ ಡ್ರೈವರ್ಸ್ ಕೊಟ್ಟು ಮನಿಗ್ ಹೋಗಂತ ಹೇಳಿದ್ನ.
ಅಲ್ಲೇ ಇಲ್ಲೇ ಓದಿ ಬೇಡ.
ಡ್ರೈವರ್ಸ ಹಂಗಾರ ನಮ್ಮ ಅಪ್ಪ ನಮಗ ಒಂದ್ ಏನ್ ಬರ್ತೈತಿ ಕೊಡ.
ಬ್ಯೂಟಿ ಪಾರ್ಲರ್ ಹೋಗ್ಬೇಕ್ ಬಾನ.
ಹಾ
ಎಲ್ಲಿ ಹೋಗ್ಯಾ ನೀವು? ಐವತ್ತು ಸಾವಿರ ರೂಪಾಯಿ ಸಾಲ ಇಸ್ಕೊಂಡ ಪತ್ತೆನೇ ಇಲ್ದಂಗೆ ಆಗ್ಯ ನೀವು. ಒಂದು ತಿಂಗಳಾತು ಬಂದೇನಿಲ್ಲ. ಹುಡ್ಕ್ಯಾಡಕ ಹೋಗಿ ಬಾ ಅವನಟ. ಹುಡ್ಕ್ಯಾಡ ಬಂದ್ರೆ ಐವತ್ತು ಸಾವಿರ ರೂಪಾಯಿ ಬಡ್ಡಿ ಪಡ್ಡಿ ಎಲ್ಲ ಇಸ್ಕೊಂಡ ಬಡ್ಡಿ ತೀರ್ಸ್ಕೊಂಡು ಎಲ್ಲ ಬಂದ್ಬಿಡುನ್ ಬಾ.
ಅಲ್ಲಿ ಇನ್ನೊಂದಿಟ ರೊಕ್ಕಾರ ಇಸ್ಕೊಂಬಾರ ಕಳ್ಸವನ.
ಹೇಳಿದ
ಎದಕ್ಕೆ ಬೆಳೆಸಿದಿ ನಾವು ಹೇಳಿರಿ?
ಹೇಳಿದೆನ ಹೇಳಿದೆನ ಮುದೋಡ್ಯ, ಹೇಳಿದೆನ ಹೇಳಿದೆನ ಒಂದ್ ಕೆಲ್ಸ ಹೇಳಿದೆನ, ಅವಾಗ ಮಾಡ್ತಾನ.
ಹ್ಮ್ ಏನಂತ ಹೇಳಿದಿ ಅದಕ್ಕ?
ಆಯ್ತು ಈಗ ಹೊಕ್ಕಂತ ಹೋಗ.
ಏನದ ಕೆಲಸ ಅಂತಾದಿಂತಾದ್ ಮಾಡ್ರಿ ನಿಮ್ಮನ್ನ ಎಲ್ಲೋ ಮುರಿದ ಮನಿ ನೀ ಬ್ಯಾಡ ನನಗ ಇದಕ್ ಹೋಗ, ಊರ್ ಬಿಟ್ಟು ಹೋಗ.
ಹ್ಮ್ ಏ ಅಪ್ಪ, ಏ ಯಪ್ಪ,
ಏಯ್
ಏ ನೀ ಅದಿ ನೀ ಅದಿಯೋ
ಏ ಏನ್ ಆತ ನಾ ಏನ್ ಆತ ಬಡಿಬೇಡ ಬಡಿಬೇಡ ಹೇಳ್ಕೆ ಮೊದಲು. ಈಗ ನಾವು ಅವ ಏನೋ ನಾಶ ಮಾಡ್ತಾನೆ ಈಗ ಹೊಕ್ಕನೀಗ. ಈಗ ಹೋಗಿ ಕ್ಯಾಸ್ ಇದು ಮಾಡ್ಕೊಂಡು ಕಾಸು ಬರ್ತಾನೆ ನೋಡ್ತಾನೆ.
ನಾವ್ ಹೇಳತ್ ಬಾ ಬಾ ಜಿಲ್ಲಾಕ್.
ಈಗ ಹೊಕ್ಕನ ಈಗ ಸಾಕಾರ. ಹಾ ಹ್ಞೂ ಆಯ್ತು ಈಗ ಒಟ್ಟ ಈಗ ಯಾವ ಮೂರು ಮಂದಿ ಹಂಗದ ಹಿಂಗಿರು ಹೋಗ ಹೊಕ್ಕಂತ ಅಪ್ಪ ಹೊಕ್ಕನ ಹೊಕ್ಕನ
ಹೋಗ, ಏನ್ ಮಾಡ್ತಾರ ಮಾಡ್ರಿ, ನನಗ್ ಒಟ್ಟು ಐವತ್ತು ಸಾವಿರ ರೂಪಾಯಿ ತಗೊಂಬರ್ರಿ. ಹ್ಮ್ ಅವನ ಕಲ್ ಮ್ಯಾಗ ಕುಂತಿ ಕಳಸು.
ಹೊಂಟಾನ ಹೊಂಟಾನ.
ಹೊಕ್ಕನ ಹೊಕ್ಕಂತ ಹೊಕ್ಕಂತ ನಾ ಹೊಕ್ಕನ ಹೋಗಿ ಬರ್ತಾನ ತಗೋನ. ನೀ ಚಾಡ ನೀ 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 ಆ ಹಿಮ್ಮಲ ಐತ್ ನನ್ ಕಡೆ. ನಮ್ಮ ಅಪ್ಪ ನೋಡ್ರ ಅವನು ಅವ್ನು ಹಿಂಗೆ, ನಮ್ಮ ಅವ್ವ ನೋಡ್ರ ಅವನು ಅವ್ನು ಹಿಂಗೆ, ಇವ್ರಿಬ್ಬರು ನಡಕ್ ನಾ ಎಲ್ಲಿ ಅಂತ ಹೋಗೋದು? ರೊಕ್ಕ ಇಸ್ಕೊಂಬಾನತ್ತಾರ ಅವ್ನ ಕಡೆ ಮೊದಲ ಒಂದು ರೊಕ್ಕ ಇಸ್ಕೊಂಡ ಅವ್ನು ನೋಡ್ರಿ ನಾನು ಬಿಡ್ಲಿಕ್ಕ ಹೆಂಗೆ ಮಾಡೋದು? ನೋಡ್ರು ಹೋಗುನು ಏನಾಕತ್ ನೋಡು. ಕಲ್ತಿದ್ರೆ ಎಲ್ಲೋ ನೌಕರಿ ಹತ್ತಿದ್ನಿ. ನಮ್ಮ ಅವ್ವ ನೋಡ್ರ ಆಕೆ ದುಡ್ಡು ಮಾಡ್ಕೊಂಬಂತಾವ, ನಮ್ಮ ಅಪ್ಪ ನೋಡ್ರ ದುಡ್ದು ಕಾಸು ಎಲ್ಲಾರು ತೊಗೊಂಬರ್ರಿ ಅಂತಾನು. ಎಲ್ಲಿ ಅಂತ ಹೋಗೋದು ನೋಡಿ ನೋಡಿ. ಕಾಕಾರ
ಏ ಎಲ್ಲಿ ಹೋಗಿದ್ದು ಮರ ಸಾಲ ಇಸ್ಕೊಂಡ?
ಕಾಕಾರ ಎಲ್ಲಿ ಇಲ್ಲಿ ಅದ ನಾನು ರೀ, ಎಲ್ಲಿ ಹೋಗಿಲ್ರಿ,
ಏನು ಐವತ್ತು ಸಾವಿರ ರೂಪಾಯಿ ಸಾಲ ಇಸ್ಕೊಂಡು ಅವ್ನು ಬಡ್ಡಿ ಪಡ್ಡಿ ಒಂದು ಲಕ್ಷ ರೂಪಾಯಿ ಐತೆ. ಎಲ್ಲಿ ಇಸ್ಕೊಂಡಿದೀವೋ ಮರ, ಪತ್ತೆ ಇಲ್ದಂಗೆ ಒಂದು ತಿಂಗಳು ಹುಡ್ಕ್ಯಾಡಿ ನಿನ್ನ.
ಎಲ್ಲಿ ಹುಡ್ಕ್ಯಾಡ್ರಿ? ನಾನು ಎಲ್ಲಿ ಇಲ್ಲೇ ಅದ, ನಾ ಏನು ಬ್ಯಾರೆ ಹೋಗ್ಯಾರ ದೂರ.
ಮತ್ತೆ ನೀ ಈ ಕಡೆ ಬಂದು ಐವತ್ತು ಸಾವಿರ ರೂಪಾಯಿ ಕೊಡನ್ನು.
ಅದೇ ಇನ್ನೊಂದು ಸ ಇನ್ನೊಂದು ಐದು ಸಾವಿರ ರೂಪಾಯಿ ಬೇಕಾಯ್ತು ರೀ, ಬರ್ತೇನೆ
ಐವತ್ತು ಸಾವಿರ ರೂಪಾಯಿ ಏನು ಮರ ಇದು ಬಡ್ಡಿ ಪಡ್ಡಿ ಕೂಡ ಒಂದು ಲಕ್ಷ ರೂಪಾಯಿ ಐತೆ, ಅವ್ನು ಕೊಡ್ನಿ ಒಂದು ಲಕ್ಷ ರೂಪಾಯಿ ಸಾಲ ಈಗ ಎಲ್ಲ ಕೂಡ ಕೊಡ್ತೀಯ?
ಎಲ್ಲ ಕೂಡ ಕೊಡ್ತೇನೆ ರೀ. ಈಗ ಇನ್ನೊಂದು ಕೊಟ್ಟರೆ ಚಲೋ ಐತೈತೆ. ಆದ್ರೆ ನಾವು ನಾವು ಅಪ್ಪಾಗ ಹೇಳ್ಬಾರ್ರಿ ಅದನ್ನು, ಹಿಂಗೆ ಸಾಲ ಇಸ್ಕೊಂಡಂತೆ ಕಾಸು.
ಮತ್ತು ನೀವು ಕೊಡ್ಲಿಕ್ಕೆ ನೀವು ಅಪ್ಪನ ಕೇಳ ನೋಡ್ರಿ ನಾ.
ಹಾಂ ಅವಂಗೆ ಏನು ಹೇಳ್ಬಾರ್ರಿ ನಾವು ನಾವು ಕೊಡ್ತೇನೆ ನಮ್ಮ ಅವಾಗ ನನಗೆ ಅಷ್ಟೇ ಇರಲಿ.
ನೀವು ಕೊಡ್ತಾರಂಗಾರ. ಆಯ್ತು
ಹ್ಞೂ ಈಗ ಹೆಂಗೆ ಮಾಡಿದ್ರೆ?
ಕೊಡ್ತೀನಿ, ಇಲ್ಲೊಂದು ಇಟ್ರೆ ಕುಂದ್ರು, ನಿಮ್ಮ ಅತ್ತಿ ಬರ್ಲಿ ಕೊಡ್ತೀನಿ.
ಹ್ಞೂ ಹಾಂ ಆಯ್ತು. ಹ್ಞೂ ಹ್ಞೂ
ಇಲ್ಲಿ ಬಂದು ಬರತ್ತಾರ ಅಲ್ಲೇ ಬರತ್ತಾರ ಹಂಗಾರು ಬರ್ಲಿ ತೋರ್ಸ್ ಕುಂದ್ರಲಿ.
ಹಾಂ ಆಯ್ತು ರೀ. ಈಗ ಹೆಂಗೆ ರೀ ಮುಂದಿನ ಒಟ್ಟು ಯಾರಿಗೂ ಹೇಳ ನಮ್ಮ ಮನ್ಯಾಗ ಹೇಳ್ಬಾರ್ರಿ ನಮ್ಮ ಅಪ್ಪಾಗ.
ಹಾಂ ನಿಮ್ಮ ಮನ್ಯಾಗ ಹೊಲ ತೋರಿ.
ಹ್ಞೂ
ಏನ ಎಲ್ಲಿ ಕಳಿಸಿದ್ಯಾ ನಿನ್ನ ನಿನ್ನ ಮಾರಿ ನೋಡ ನಿನ್ನ ಅವನು ಹೋಗತ್ತ ಮನಿ ಬಿಟ್ಟ ಹುಡುಗನ ಎಲ್ಲಿ
ಏ ನಾವೊಂದ್ ಕೆಲ್ಸ ಕಳ್ಸಿದ ನಾವ್ ಹೋಗ್ ಬರ್ಲಿ ಬರದ.
ಏನ್ ಕೆಲ್ಸ ಹೇಳ್ತಿ ನಿಂದು? ಬ್ಯೂಟಿ ಪಾರ್ಲರ್ ಅಂತ ಬ್ಯೂಟಿ ಪಾರ್ಲರ್ ಹೋಗೋ ಮಕ ನೋಡಿಕ ಹಂದಿ ಗುಣಿ ಹಂಗ ಮಕ ಮಾಡ.
ನಾನು ಫೇಸ್ ವಾಶ್ ಮಾಡ್ಕೊಂಡ್ ಬರ್ಬೇಕು.
ಅವ್ವ ನೀನು ಫೇಸ್ ವಾಶ್ ಫೇಸ್ ವಾಶ್ ಅಂತ ಇಕ್ಕಿದ್ ಫೇಸ್ ವಾಶ್ ಅವನ್ ಎಲ್ಲಿ ಕಳ್ಸಿದ? ಕರ್ಕೊಂಡ್ ನಡಿ, ಓ ನಡಿ.
ತಡಿ, ದುಡಿಯಾಡ್ಬೇಡ.
ಯಾವನ್ ಕಲಿ ಕಳ್ಸಿದ್ ನಡಿ ಇಲ್ಲ.
ಅಲ್ಲಿ ಕುಂತಾನ ಬಾ.
ಎಲ್ಲಿ ಕುಂದ್ರುವಂಗ ಮಾಡಿದಾಕಿ ನೀನ ನಡಿ ಇಲ್ಲಿ. ಏನ್
ಏ ಇಲ್ಲಿ ಇಲ್ಲೂ ಜಗಳ ಆಡ್ಕೊಂಡ ಬರ್ತಾರಲ್ಲ ಮನಿತಾರ, ಆಗ ಜಗಳ ಆಡ್ಕೊಂಡ ಬರ್ತಾರಲ್ಲ
ನೋಡಿದ ಕೆಟ್ಟ ಹೇಳುದ ಆಗಿಂದ.
ನಾ ಅದಕ್ಕ ಹೇಳಿದನ್.
ಸಾಕಾರ ಮನೆ ಐತಿ, ಸುಮ್ಮನೆ ಇರ್ತಾರಲ್ಲ ನೀವು.
ಹ್ಞೂ ಆಯ್ತು.
ಹಾಂ.
ಬಾ ಸಾಕಾರ ಬರ್ರಿ.
ಏನೇನ್ ಮಾಡಿದನ್ರಿ ಅವ್ರ ಅಡಿ?
ನನ್ನ ಕಡೆ ಐವತ್ತು ಸಾವಿರ ರೂಪಾಯಿ ಸಾಲ ಇಸ್ಕೊಂಡ್ರಿ ನಾವು ಎಲ್ಲ ಬಡ್ಡಿ ಬಡ್ಡಿ ಕೇಳ್ರಿ
ಐವತ್ ಸಾವಿರ ಸಾಲ ಇಸ್ಕೊಂಡಾನಂತ. ಬಾ ಇಲ್ಲಿ ನಡುವ.
ನಾನು ಅವಾಗ ಬ್ಯಾರೆ ಹೇಳಿದ್ನ್ಯ,
ಇಲ್ಲಿ ಕೇಳ್ರಿ ಇಲ್ಲಿ.
ಹ್ಮ್, ಏನ್ ಹೇಳಿದೀಯ?
ಅವ ದುಡ್ಯಾಬೇಡ, ಎಲ್ಲೆಲ್ಲಿರ ನೀ ಹಾಯ್ ಬೇಡ.
ಹಾ,
ಒಂದ್ ತಿಂಗಳ ಆತ್ರಿ ಸಾಲ ಇಸ್ಕೊಂಡ್, ಬಡ್ಡಿ ಗಿಡ್ಡಿ ಕುಡ್ಕ್ಯಾಸ ಒಂದ್ ಲಕ್ಷ ರೂಪಾಯಿ ಆಗೈತ್ರಿ.
ನಿನಗೆ ಐವತ್ತು ಇಸ್ಕೊಂಡ್ ಬಂದಿನಿ, ಐವತ್ತು ಇಸ್ಕೊಂಡ್ ಐವತ್ತು ಇಸ್ಕೊಂಡ್ ಬಂದಿನಿ, ಎಷ್ಟ್ ಐದ್ ಲಕ್ಷ ಇಸ್ಕೊಂಡ್ ಬಂದಿನಿ.
ಇಲ್ಲ ಐವತ್ತಿಲ್ಲ ಹೆಚ್ಚು ಸುಮ್ಮ ನಾನು. ಹಾಂ ಆಯ್ತು, ನಾನು ಐವತ್ತು ಸಾವಿರ
ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡ್ರಿ. ಒಂದ್ ತಿಂಗಳ ಆತು ಪತ್ನಿ ಹಾಕಿಡ್ರಿ.
ಹ್ಞೂ
ನಾವು ಹುಡುಕ್ಯಾಡ್ ಹುಡುಕ್ಯಾಡ್ ಸಾಕಾತ್ರಿ. ಒಂದ್ ಲಕ್ಷ ರೂಪಾಯಿ ಬಡ್ಡಿ ಆಗೈತಿ ನೋಡ್ರಿ. ಒಂದ್ ಲಕ್ಷ ರೂಪಾಯಿ ಕೊಡ್ರಿ, ಗಡ್ ಕಟ್ ಮಾಡ್ಕೊಂಡ್ ಹೋಗ್ರಿ.
ಹಂಗೆ ಮಾಡ್ದೆ.
ಏನ್ ಮಾಡ್ತೀಯ?
ಹ್ಞೂ
ಸಾಲ ಅಲ್ಲಿ ಒಂದ್ ಲಕ್ಷ ರೂಪಾಯಿ ಬಡ್ಡಿ ಆಗೈತಂತ ನೀ ಕೊಡ್ತೀಯ? ನೀ ಕೊಡಬಾರ, ಕೊಡಬಾರ ನೀ.
ನೀನ ಹೇಳಿದ್ದದ,
ಏನ್ ಹೇಳಿದ್ದ? ನೀ ಏನ್ ಹೇಳಿದೆ ಅವಂಗ? ಏನ್
ನೀ ಚಂದಮ್ಮ ಕಲಸ್ಬೇಕ ಅವಂಗ ಮೊದಲ.
ನನಗೆ ಅವ್ವ ಏನು ಹೇಳ್ಯಾಳ, ತುಡು ಮಾಡ್ಕೊಂಬಂದಿಲ್ಲ, ನಾ ತುಡು ಮಾಡಾಕ ಹೋಗಿದ್ನಿ ಆತು.
ಹ್ಮ್ ಏನ್ ಅಯ್ಯೋ ತುಡುಗ ತುಡುಗ ಅಂತೈತಿ.
ಏ ನೀವು ಜಗಳ ಮಾಡಕ್ ಕುಂದ್ರು ಏನ್ ಅಡಿಗೆ ಹತ್ತ ಕುಂದ್ರು ಇಲ್ಲಿ? ಒಂದ್ ಲಕ್ಷ ರೂಪಾಯಿ ಕೊಡ್ರಿ ನೀವು ಇಲ್ಲಿ.
ನಾ ಸೌಕಾರ ಏನ್ ಹೇಳಿದನ? ಅಕ್ಕಿ ತುಡುಗ್ ಮಾಡ್ಕೊಂಬ ಅಂದಾಳ, ನಾನು ಸಾಲ ಇಸ್ಕೊಂಡ್ ಬಾ ಅಂದನ.
ನಮಗ ನೀವು ತುಡುಗಾರ ಮಾಡ್ರಿ, ಏನಾರ ಮಾಡ್ರಿ, ನಮಗ್ ಒಟ್ಟ ಒಂದ್ ಲಕ್ಷ ರೂಪಾಯಿ ಕೊಡ್ಬೇಕ್ರಿ ಇಲ್ಲಿ.
ಇಂತಾದ್ ಮಾಡು ಕೊಡುದಾಯ್ತು. ನೀ ಕುಂದ್ರಲ್ಲ ಹೇಳ್ತನು. ನಾ ಏನ್ ಹೇಳಿದನು? ಸೌಕಾರ ಮನಿಗೆ ಹೋಗು, ಸಾಲ ಇಸ್ಕೊಂಬ ಅಂದನು. ನೀ ಏನ್ ಹೇಳಿದಿ? ಮುಂದ ಬಾ.
ನಾ ಒಂದ್ ಕೆಲ್ಸ ಹೇಳಿದ್ನಿ ಅವಂಗ.
ಅದ ಏನಿಲ್ಲ ಈಗ, ನಾನ ಏನಿಲ್ಲ ಈಗ,
ಹ್ಮ್ ಏನ್
ಹ್ಮ್
ಇನ್ನೇನು ಹೇಳ್ತೀನಿ ನೀವು
ಬರೀ ಇಂಥ ಸಾಲಿ ನೋಡ. ನಿನ್ನ ಅವ್ನ ಮನಿಗ್ ಹೋಗ, ನೀ ಹೋಗ, ಸೊಡ್ಪತ್ರ ಕೊಟ್ಟು ಹೋಗ, ಮತ್ತೊಂದ್ ಮದ್ವೆ ಹಾಕನ್ನ ಹೋಗ.
ಈಗ ಬ್ಯಾ.
ನಿನ್ನ ಮಾರಿ ನೋಡ.
ಇನ್ಯಾವ ಕೆದಾಳ, ಇನ್ಯಾವ ಕೆದಾಳ, ಇನ್ಯಾ
ಹ್ಮ್ ಆಕಿ ಯಾವಾಕ್ಯಾರ ಇರ್ಲಿ, ನೀ ಮನಿಗ್ ಹೋಗ, ನೀ ಮನಿಗ್ ಹೋಗ,
ನೋಡ್ತಾನ ಆಕಿ ಬರ್ಲಿ, ಯಾಕೆ ಬರ್ತಾಳು
ನೀ ಮನಿಗ್ ಹೋಗ, ನಾಳಿಂದ ಹೋಗ, ನೀ ಉದ್ದಾರ ಅಕ್ಕನ್ನ ಮನಿಗ್ ಹೋಗ ನೀ.
ಹೊಕ್ಕನ್ ಬಿಡ.
ಈಗ ಏನ್ ಮಾಡೋ ಸೌಕಾರ? ಇನ್ನ ನೀನು ಮನಿಗ್ ಹೋಗಿ ಬಿಡ, ಕೆಲಸ ಆಗುದಿಲ್ಲ ಇದ. ಈ ನಮನಿ ಮಾಡ್ಕೊಂತ ಹೊಕ್ಕಿ.
ನಾವು
ಅವಂಗ ಚಂದ ಬುದ್ಧಿ ಹೇಳ ನನ್ನ. ನಾ ಐವತ್ ಸಾವಿರ ಅಲ್ಲ, ಐದ್ ಲಕ್ಷ ಇಸ್ಕೊಂಬಾ, ನಾ ಹೇಳಿದ ಕೆಲಸಾನು ಮಾಡಂತ ಹೇಳಿ ಹೇಳ್ಬೇಕ ನೀ. ನಿಂದು ತುಡುಗಿಂದು ಆತ, ನಾ ಸಾಲ ಇಸ್ಕೊಂಡ್ ಬರುದು ಆತ.
ನಾ ಸಾಲ ಇಸ್ಕೊಂಡ ನಾ ಸಾಲ ಇಸ್ಕೊಂಡನ ನಾ ಸಾಲ ಇಸ್ಕೊಂಡನ
ಈಗ ಅದನ್ನ ಎಲ್ಲಾ ಕಲಸ್ಬೇಕ ಮಗ್ಗ. ಸಾಲಿ ಏನ್ ಕಲ್ಸಾತೀನಿ ಅವಂಗ?
ಹೇಳಿದನ್ ಹೇಳಿದ
ನೀವು
ಹ್ಮ್
ನಮ್ಗೆಲ್ಲ ಹೇಳಿ.
ತುಡು ಮಾಡಕ್ ಕಳ್ಸಿದ್ರು ಏನ್ ಸಾಲಿ ಮಾಡಕ್ ಕಳ್ಸಿದವ್ರಿ ಏನ್ರಿ ನೀವು?
ನಾವ್ ರಗಡ್ ಹೇಳತನ್ರಿ ಅವಂಗ. ನಾವ್ ಹೇಳಿ
ಅದ್ ಚಂದ ನಮಗೆ ಶಾಲಿ ಕಳ್ಸಿ ಎಲ್ಲಾರು ನೌಕರಿ ಪರಿ ಹತ್ತಿರ ಹಿಂಗ್ ಸಾಲ ಮಾಡೋದು ಹಿಂಗ್ ಎದಕ್ ಅವಶ್ಯಕತೆ? ತುಡು ಮಾಡೋದು ಅವಶ್ಯಕತೆ ಕೇಳ್ರಿ. ನೀವು ತುಡು ಮಾಡಕ್ ಹಚ್ಚಾರ ಮತ್ತ ಇಲ್ಲೇ ಇದು ಬಿಸ್ನೆಸ್ ಆಗೈತ ಅವ್ನ.
ನಾ ಹಚ್ಚಿಲ್ರಿ, ಅಲ್ಲಿ ಅದ ನೋಡ ಆಕಿ ನಿಂತಾಳ.
ಏನ್ರಿ
ಈಗ ಇವ ನನ್ನ ಮ್ಯಾಲ ಬರ್ತಾನ.
ಇದು ಎಟ್ಟ ಹೇಳಿರು ಕೇಳುದಿಲ್ರಿ ಹೆಣ್ಣಿದ. ಈ ನಮನಿ ರೆಡಿ ಮಾಡ್ತದ.
ಇನ್ನ ಒಟ್ಟು ಸಾಲ ಗೀಲ ಇಸ್ಕಾಕ್ ಹೋಗ್ಬ್ಯಾಡ್ರಿ. ಅದ ರೊಕ್ಕದಾಗ ಏನ್ ಇಸ್ಕೊಂಗಿಲ್ಲ ಹೊಳ್ಳಿ. ಇನ್ನ ಸಾಲ ಸಾಲ ಮಾಡಕ್ ಹೋಗ್ಬ್ಯಾಡ್ರಿ. ಇನ್ನ ಚೆನ್ನಾಗಿ ಸಾಲಿ ಕೇಳ್ಸ ಎಲ್ಲಾರು ದಂಡಿಗೆ ಹಚ್ಚಿರಿ ಹುಡುಗನ.
ನೀನು ತಿಳ್ಕೊ ಹೇಳತಾರ ಅವ್ರ. ಇನ್ನಾರ ಚಂದಾಗಿ ಇದನ್ ಮಾಡ್ರ ಅವನ.
ಚೆನ್ನಾಗಿ ದಾಳಿ ಸಾಲಿಗೆ ಹಚ್ಕ್ಯಾಸ ದಂಡಿಗೆ ಹಚ್ಚಿರಿ ಎಲ್ಲಾರು ಹುಡುಗನ.
ಎರಡನೇ ತೆಕ್ ಕುಂದ್ರಸುನು ಅಂತೀನಿ, ಹೋಗುವಾಕ ತಯಾರಿಲ್ಲ.
ಆಯ್ತಪ್ಪ ಆಯ್ತು.
ಹುಡುಗನ ಎಳ್ಕೊಂಡ್ ಬರ್ತಾಳ ಈಕಿ. ಇನ್ನ
ಒಟ್ಟೆ
ಅವ್ ಕಲಿದು ಅಟ್ರಾಗ ಐತಿ ಬಿಡ, ನೀನ್ ನೀನ ಕಳಿಸಿದ್ ಪಾಠ ಅದ.
ಆ ತಗೋನೆ ಏನು ಬೇಡ, ಇನ್ನು ಸಾಲಿಗೆ ಹೋಗ್ಲಿ ಬಿಡ್ಲಿ, ಚಂದಾಗಿ ಸಂಸ್ಕೃತಿ ಮನ್ಯಾಗ ಕಲ್ಸುನು, ಇಂಥ ಕೆಟ್ಟ ಕಲ್ಸುದು ಬೇಡ.
ನಾ ಸಾಲಿಗೆ ಹೋವ, ನಾ ನಾಳಿದ್ರ ಸಾಲಿಗೆ ಹೋವ.
ಹ್ಮ್
ಪಾಪ ಅವ್ರು ಐವತ್ತು ಸಾವಿರ ರೂಪಾನು ಬಿಟ್ರು ಎಲ್ಲ ಆತು. ಇನ್ನು ಅದ ರೊಕ್ಕ ಎಲ್ಲಿಟ್ಟೆ ಅವನ? ಹ್ಞೂ ಅದಾವಲ್ಲೋ, ಅದನ್ನ ಚಂದಾಗಿ ಬಾಳೆ ಮಾಡ್ಕೊಂತ ಹೋಗುನು, ಬಿಟ್ಬಿಡಿ ಇಷ್ಟ.
ಅದಾವ ಮನ್ಯಾಗ ಅದಾವ. ಹ್ಮ್
ಇಂಥ ಕೆಟ್ಟ ಚ- ಮನೆಯನ್ನ ಮೊದಲ ಪಾಠಶಾಲೆ, ಅದನ್ನ ಮನ್ಯಾಗ ನಾವು ಸರಿ ಇರ್ಲಿಲ್ಲ ಅಂದ್ರೆ ಮಕ್ಳು ಹಿಂಗೆ ಅಕ್ಕಾವು, ಬೇಡ, ಸರಳ ಹೋಗ್ಬಿಡು.
ಹತ್ತು ಚೆನ್ನಾಗಿ ಸಾಲಿ ಕೇಳ್ರಿ.
ಈ ವಿಡಿಯೋ
ಮಕ್ಕಳಿಗೆ ಚೆಂದಾಗಿ ವಿದ್ಯಾಭ್ಯಾಸ ಕಲಸಿ, ತುಡು ಮಾಡಕ್ಕೆ ಹಚ್ಬೇಡ್ರಿ. ಇದು ಮಾಡೋದು ಉದ್ದೇಶ ಅಂದ್ರೆ ಅಂದ್ರೆ ಮಕ್ಕಳಿಗೆ ಚಲೋತಂಗೆ ಅಭ್ಯಾಸ ಮಾಡಲಿ ಅಂತ ಹೇಳುವಾಗ ಇದನ್ನ ನಾವು ಮಾಡೋ ವಿಡಿಯೋ. ಇಷ್ಟ ಆದ್ರೆ ಲೈಕ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿ. ಹಂಗ ಬಜ್ಜಿ ಕಾಣ್ತಾನೆ.
ಟನ್ ಅಂತ.